ಇವತ್ತು ನಾವು ಸಿಟ್ಟು, ಕೋಪ, ಮುನಿಸು ಈ ವಿಚಾರದ ಬಗ್ಗೆ ಒಂದಿಷ್ಟು ಚಿಂತನೆಯನ್ನ ಮಾಡೋಣ. ಮುನಿಸು ಅಂದ್ರೆ ಸಿಟ್ಟು ಅನ್ನೋದು ಮನಸ್ಸಿನ ಅಪಾಯಕಾರಿಯಾದ ಗುಣ ಅಂತ ಹೇಳ್ಬೋದು. ಯಾವುದ ಗುಣ ಇರ್ಬೋದು, ಅದು ಅತಿ ಆದಾಗ ಅಪಾಯಕಾರಿನ. ಅತಿ ಆದ್ರ ಅಮೃತನು ವಿಷ ಅಂತಾರಲ್ಲ, ಹಾಂಗ್ರಿ. ಸ್ವಲ್ಪ ಮಂದಿ ಅದಾರ ಮಾತಿಗೊಮ್ಮೆ ಸಿಟ್ಟು ಮಾಡ್ಕೋತಾರ, ಅವ್ರಿಗೆ ಕೋಪ ನೆತ್ತಿಗೆ ಏರಿ ಬಿಡ್ತದ. ಕೆಲವ್ರಂತೂ ಕಾರಣ ಇಲ್ಲದನು ಸಿಟ್ಟು ಮಾಡ್ಕೋತಾರ. ಸಿಟ್ಟು ಅವ್ರ ಪ್ರಧಾನ ಸ್ವಭಾವ ಆಗಿರ್ತದ. ಸುಳ್ಳು ಸುಳ್ಳು ಸಿಟ್ಟಿದ್ರ ಸರಿ, ಹೆಂಗೋ ನಡೆದು ಹೋಗುತ್ತ. ಮ್ಯಾಲಿನ ಮ್ಯಾಲಿನ ಸಿಟ್ಟು ಅಂತ ಕರಿತೇವಲ್ಲ, ಹಂಗ ಸುಳ್ಳು ಸುಳ್ಳು ಸಿಟ್ಟಿದ್ರ ನಡೀತದ. ಆದ್ರ ಆ ಸಿಟ್ಟು ಬೆಂಕಿ ಆಗಿದ್ರ ತಮ್ಮನ್ನು ಸುಡ್ತದ, ತಮ್ಮ ಎದುರಿಗಿದ್ದವ್ರನ್ನು ಸುಟ್ಟಾಕಿ ಬಿಡ್ತದ. ಒಬ್ಬ ಅರಸ ಬಹಳಷ್ಟು ಪ್ರಯಾಣ ಮಾಡಿ ಮಾಡಿ ದಣದಿದ್ದ, ಬ್ಯಾಸರ ಆಗಿತ್ತು. ಆ ಬ್ಯಾಸರನ್ನ ಕಳ್ಕೊಳಕ, ವಿಶ್ರಾಂತಿ ತಗೊಳಕ ಒಂದು ಗಿಡದ ಕೆಳಗಡೆ ಮಕ್ಕೊಂಡಿದ್ದ. ಗಿಡದ ಸಂಧ್ಯಾಗಿಂದ ಸೂರ್ಯನ ಬೆಳಕು ಅವನ ಮಖದ ಮ್ಯಾಲೆ ಬೀಳ್ತಿತ್ತು. ಇದರಿಂದ ಅವಂಗ ಆ ಅರಸಗ ಮಲ್ಕೊಳ್ಳಕ, ನಿದ್ದೆ ಹತ್ಲಕ ಬಹಳಷ್ಟು ತೊಂದರೆ ಆಗ್ತಿತ್ತು. ಬಹಳ ದಣಿವಿರೋದ್ರಿಂದ ಆ ಅರಸನಿಗೆ ಬಹಳ ದೌಡ ನಿದ್ದೆ ಹತ್ತಿ ಬಿಡ್ತು. ಆ ಗಿಡದ ಟೊಂಗಿ ಮ್ಯಾಲ ಒಂದು ಹಕ್ಕಿ ಕುಂತಿತ್ತು, ಅಂದ್ರ ಪಕ್ಷಿ ಕುಂತಿತ್ತು. ಅದು ಬಹಳ ಚಲೋ ಹಕ್ಕಿ, ಒಳ್ಳೆ ಗುಣ ಇರುವಂತ ಹಕ್ಕಿ. ಆ ಅರಸನ ಮುಖಕ್ಕ ಸೂರ್ಯನ ಬೆಳಕು ಬೀಳಾರ್ದಂಗ ತನ್ನ ಎರಡು ರೆಕ್ಕೆಗಳನ್ನ ಅಗಲ ಮಾಡಿ ಬಿಚ್ಚಿ ಅಲ್ಲಿ ನಿಂತಿತ್ತು. ಅರಸನ ಮುಖಕ್ಕ ನೆರಳು ಮಾಡಿತ್ತು. ಅರಸ ಬಹಳ ಸಂತೋಷದಿಂದ ನಿದ್ದೆ ಮಾಡ್ತಿದ್ದ. ಈ ದೃಶ್ಯವನ್ನ ಆಕಾಶದೊಳಗ ಒಂದು ಹಾರಾಡುವಂತ ಕಾಗಿ ನೋಡಿ ಮತ್ಸರಗೊಂಡತು. ನಮ್ಮ ಸಮಾಜದಾಗ ಹಿಂಗ ನೋಡ್ರಿ, ನಾವು ಒಬ್ರು ಬೆಳ್ಯಾಕತ್ತಾರು, ಒಬ್ರು ಚಲೋ ಅದಾರು ಅಂತಂದ್ರ ನೋಡಿ ಸುಮ್ನೆ ಇರಂಗಿಲ್ಲ, ಮತ್ಸರ ಪಟ್ಕೊಳ್ತೇವಿ. ಅವ್ರು ಚಲೋ ಅದಾರಲ್ಲಪ್ಪ, ಅವ್ರು ಬೆಳ್ಯಾಕತ್ತಾರಲ್ಲಪ್ಪ ಅಂತೇಳಿ ಕೋಪಗೊಳ್ತೇವಿ, ಮತ್ಸರ ಪಟ್ಕೊಳ್ತೇವಿ, ಹೊಟ್ಟಿ ಕಿಚ್ಚು ಪಟ್ಕೋತೇವಿ. ಗಿಡದ ಮ್ಯಾಲೆ ಕುಂತಿರುವಂತ ಆ ಪಕ್ಷಿಯ ಒಳ್ಳೆತನವನ್ನ ನೋಡಿ ಹೊಟ್ಟಿ ಉಡ್ಕೊಳ್ತು ಆ ಕಾಗಿ. ಆ ಅರಸನ ಮಾರಿ ಮ್ಯಾಲ ಆ ಕಾಗಿ ಮಲ ವಿಸರ್ಜನೆ ಮಾಡೇ ಬಿಡ್ತು. ಅರಸಗ ಗಪ್ಪನ ಎಚ್ಚರಾತು. ಅರಸ ಕಣ್ಣು ತೆಗೆದ್ ನೋಡಿದಾಗ ಸುತ್ರಾರ್ಗಿ ನೋಡ್ತಾನ, ಮ್ಯಾಲ್ ನೋಡ್ತಾನ, ಒಂದು ಪಕ್ಷಿ ರೆಕ್ಕಿ ಬಿಚ್ಕೊಂಡು ಕುಂತಿತ್ತು. ಅದನ್ನ ನೋಡಿದ ತಕ್ಷಣ ಇದ ಪಕ್ಷಿ ನನ್ನ ಮುಖದ ಮ್ಯಾಲೆ ಮಲ ವಿಸರ್ಜನೆ ಮಾಡ್ಯಾದ ಅಂತೇಳಿ ತಿಳ್ಕೊಂಡು ಭಾವಿಸಿ ವಿಚಾರ ಮಾಡ್ಲಾರ್ದ ಸಿಟ್ಟಿಗೆ ಬಂದು ತನ್ನ ಬಾಣದಿಂದ ಆ ಪಕ್ಷಿಯನ್ನ ಹೊಡೆದ ಬಿಟ್ಟ. ಆ ಪಕ್ಷಿ ತನ್ನ ಪ್ರಾಣವನ್ನ ಕಳ್ಕೊಂಡಿತು. ಸಿಟ್ಟು ತುಂಬಿದ ಮನಸ್ಸಿಗೆ ವಿಚಾರ ಶಕ್ತಿ ಕಡಿಮೆ ಆಗ್ತದ. ಕೋಪಗೊಂಡಂತ ಅರಸನ ಮನಸ್ಸು ಪ್ರೇಮ ತುಂಬಿದಂತ ಪಕ್ಷಿಯನ್ನ ಕೊಂದು ಬಿಡ್ತು. ಕಾಗಿ ಕೆಟ್ಟ ಗುಣದಿಂದ ಬದುಕ್ತು, ಪಕ್ಷಿ ತನ್ನ ಒಳ್ಳೆ ಗುಣದಿಂದ ಪ್ರಾಣ ಕಳ್ಕೋತು. ಈ ಸಮಾಜದಾಗ ಒಳ್ಳೆಯವರಿಗೆ ನೋವು, ನಿಂದ, ತೊಂದರೆ, ದುಃಖ, ಸಾವು ಅನೇಕ ಬರ್ತಾವ. ಕೆಟ್ಟವರಿಗೆ ಮಾತ್ರ ಸುಖ ಇರ್ತದ ಇಲ್ಲಿ. ಸಿಟ್ಟು ಅನ್ನೋದು ಸಾತ್ವಿಕ ಆಗಿದ್ರ ತೊಂದರೆ ಕಡಿಮೆ, ಮುನಿಸನ್ನೋದು ತಾಮಸ ಆಗಿದ್ರ ಪ್ರಾಣಕ್ಕ ಅಪಾಯಕಾರಿ ಆಗ್ತದ. ಸಿಟ್ಟು ನಮ್ಮ ಅಧೀನದೊಳಗಿದ್ರ ನಮಗೂ ನಮ್ಮ ಜೊತೆಗೆ ಇದ್ದವರಿಗೂ ಚಲೋ. ಸಿಟ್ಟಿನ ಅಧೀನಕ್ಕೆ ನಾವು ಒಳಗಾದ್ರ, ಸಿಟ್ಟಿನ ಗುಲಾಮರು ನಾವಾದ್ವಿ ಅಂದ್ರ, ಕೋಪದ ಗುಲಾಮರು ನಾವಾದ್ವಿ ಅಂದ್ರ ನಮ್ಮನ್ನ ಬಹಳಷ್ಟು ಕಠಿಣ ಮತ್ತು ಕನಿಷ್ಠ ಪರಿಸ್ಥಿತಿಗೆ ತಂದು ಬಿಡ್ತದ ಆ ಸಿಟ್ಟು. ಸಿಟ್ಟು ಬಹಳಷ್ಟು ಭಯಂಕರವಾದ ಗುಣ ಅಂತೇಳಿ ಹೇಳಾಗ್ತದ. ಸಿಟ್ಟು ಅನ್ನೋದು ಮನಸ್ಸಿನ ಸ್ವಭಾವ. ಮನಸ್ಸು ಆಸೆಗಳ ಕೂಸು ಅಂತಾರ. ಯಾವತ್ತಿಗೂ ಆಸೆಗಳನ್ನ ಬೆನ್ನೆತ್ತಿ ಓಡ್ತದ. ಒಂದಲ್ಲ ಒಂದು ಕನಸಿನ್ಯಾಗ ಸದಾ ಬಂದು ಕಾಡ್ತದ. ಕನಸು ಕಾಣೋದು ಮನಸ್ಸಿನ ವಿಶೇಷ ಗುಣ. ನಾನು ಅನ್ಕೊಂಡಿದ್ದು ನನಗೆ ಸಿಗ್ಲಿಲ್ಲ ಅಂತ ಅಂದಾಗ ಮನಸ್ಸು ಕೆಂಡಾಮಂಡ್ಲ ಆಗಿಬಿಡ್ತದ, ಸಿಟ್ಟಿಗೆ ಬರ್ತದ, ಅಲ್ಲೋಲ ಕಲ್ಲೋಲ ಸೃಷ್ಟಿ ಆಗಿಬಿಡ್ತದ. ಸಿಟ್ಟು ಬಂದಾಗ ಮುಂದೆ ಏನಾಗ್ತದೋ ಅಂತ ತಿಳಿಯೋದಿಲ್ಲ. ಕಣ್ಣು ಕಾಣ್ಲಾರ್ದಂಗಲ್ಲ, ಮನಸ್ಸಿನ ಕಣ್ಣು ಕಾಣ್ಲಾರ್ದಂಗೆ ಆಗಿಬಿಡ್ತದ. ಮನಸ್ಸು ತಾನು ಬಯಸಿದ್ದೆಲ್ಲ ಸಿಗುವಂಗ ಇದ್ದಿದ್ರ, ತನ್ನ ಇಚ್ಛೆಗಳು ನೆರವೇರುವಂಗ ಇದ್ದಿದ್ರ ಮಾತ್ರ ಅದು ಸಂತಸ ಪಡ್ತದ, ಖುಷಿಯಾಗಿರ್ತದ, ನಗ್ತಿರ್ತದ, ಸಿಟ್ಟು ಮಾಡ್ಕೊಳ್ಳಾರ್ದ ಶಾಂತವಾಗಿ ಸಮಾಧಾನದಿಂದ ಇರ್ತದ. ಇಚ್ಛೆ ಭಂಗ ಆಯ್ತು, ಆಶಾ ಭಂಗ ಆಯ್ತು ಅಂದ್ರ ಸಿಟ್ಟು ನೆತ್ತಿಗೇರ್ಬಿಡ್ತದ. ಸಿಟ್ಟು ಬಂತು ಅಂತಂದ್ರ ತನ್ನ ಇಚ್ಛೆಗೆ ಯಾರು ಅಡ್ಡಿ ಆಗ್ಯಾರಲ್ಲ ಅವ್ರ ಮೇಲೆ ಸೇಡ್ ತೀರಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತದ. ಸಿಟ್ಟು ಒಳ್ಳೆಯದಕ್ಕಿಂತ ಹೆಚ್ಚಾಗಿ ನಷ್ಟವನ್ನೇ ಹೆಚ್ಚು ಉಂಟು ಮಾಡ್ತದ. ಸಿಟ್ಟಿನ ವ್ಯಕ್ತಿಯನ್ನ ನಿಯಂತ್ರಣ ಮಾಡೋದು ಬಹಳ ಕಷ್ಟ. ಯಾರ ಮಾತನ್ನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಅವ್ರು ಮಾಡಿದ್ದೇ ಸರಿ, ಅವ್ರು ಮಾತಾಡೋದೇ ಸರಿ ಅಂತೇಳಿ ಅವರಿಗೆ ಅನಿಸಿಬಿಡ್ತದ. ಅದು ಅವರ ತಪ್ಪಲ್ಲ, ಆ ಸಿಟ್ಟಿನ ತಪ್ಪು. ಆ ಸಿಟ್ಟು ಅವರನ್ನ ಆ ರೀತಿ ಆಡಿಸ್ತಿರ್ತದ. ಮುನಿಸು ಮರಣಕ್ಕೆ ಆಮಂತ್ರಣ ಅಂತೇಳಿ ಹೇಳ್ತಾರೆ ಹಿರಿಯರು. ಕಾಮ ಕಾಡಿತ್ತು, ಕ್ರೋಧ ಕೊಂದಿತ್ತು. ಶಿವಯೋಗಿ ಸಿದ್ದರಾಮರು ಮಹಾಸಾಧಕರು. ತಮ್ಮ ಸ್ವಂತ ಅನುಭವವನ್ನ ಈ ವಚನದೊಳಗೆ ಹೇಳ್ತಾರ. ಇಚ್ಛೆಗಳು ಕಾಡ್ತಾವ, ಆಸೆ ಇರ್ತದೆ ಎಲ್ಲರಿಗೂ, ಆದ್ರ ಕ್ರೋಧ ಅಂದ್ರೆ ಸಿಟ್ಟು ಮಾತ್ರ ನಮ್ಮೆಲ್ಲರನ್ನು ಕೊಂದೇ ಬಿಡ್ತದ ಅಂತ ಹೇಳ್ತಾರ. ಸಿಟ್ಟು ಅನ್ನೋದು ಕೊಲೆ ಪಾತಕಿ ಅಂತಾರ. ಕಾಮಕ್ಕಿಂತ ಕ್ರೋಧ ಬಹಳ ಅಪಾಯಕಾರಿ ಅಂತ ಹೇಳ್ತಾರ. ಸಿಟ್ಟು ಬಂದಾಗ ತಕ್ಷಣನ ಎಚ್ಚರ ಆಗದೆ ಇದ್ರ ಸಿಟ್ಟಿನ ಆಯುಧಕ್ಕ ನಮ್ಮ ತಲಿಗಳ ಬಲಿ ಆಗ್ತಾವ. ಹೀಗಾಗಿ ಮುನಿಯಬೇಡ ಅಂತಾರ ಬಸವಣ್ಣ. ಸಿಟ್ಟು, ಕ್ರೋಧ, ಕೋಪ ಅನ್ನೋದು ತಾಮಸ ಗುಣಕ್ಕೆ ಸೇರ್ತದ. ಈ ಗುಣ ಅತ್ಯಂತ ವಿನಾಶಕಾರಿನೂ ಆಗ್ಯದ. ಸಿಟ್ಟು ಬಂದಾಗ ಆ ಸಿಟ್ಟಿನ ಸರಿಯಾದ ಅರ್ಥ ನಾವು ಮಾಡಿಕೊಳ್ಳಬೇಕು ಅಂತ. ಸಿಟ್ಟು ಬಂದಾಗ ಸಿಟ್ಟನ್ನ ಅರ್ಥ ಮಾಡಿಕೊಂಡಾಗ ಮಾತ್ರ ಆ ಸಿಟ್ಟನ್ನ ನಿಯಂತ್ರಣಕ್ಕೆ ತರಲಿಕ್ಕೆ ಸಾಧ್ಯ ಅಂತಾರ. ಇಲ್ಲ ಅಂದ್ರ ನಮ್ಮ ಮನಸ್ಸಿನೊಳಗೆ ಎದ್ದಿರುವಂತ ಸಿಟ್ಟಿನ ಜ್ವಾಲೆಗಳು, ಜ್ವಾಲಾಮುಖಿಗಳು, ಸಿಟ್ಟುಗೊಂಡಿರುವಂತ ವ್ಯಕ್ತಿಯನ್ನ ಇಲ್ಲ ಇಬ್ಬರೊಳಗೆ ಒಬ್ರನ್ನ ಅಥವಾ ಇಬ್ಬರನ್ನು ಬಲಿ ತಗೊಳ್ಬಹುದು. ಸಿಟ್ಟು ಯಾವಾಗ ಬರ್ತದೋ, ಅದು ಏನ್ ಮಾಡ್ತದೋ ಬುದ್ಧಿಗೂ ತಿಳಿಯಂಗಿಲ್ಲ. ಇದು ಸಿಟ್ಟಿನ ಕೆಲಸ. ನಿನ್ನೊಳು ಎದ್ದಿಹ ಕ್ರೋಧ ಪ್ರತ್ಯಕ್ಷ ಯಮ. ಯಮ ಯಮಲೋಕದೊಳಗಿರ್ತಾನ. ನರಲೋಕಕ್ಕೆ ಬಂದು ತಪ್ಪು ಮಾಡಿದ ಮನುಷ್ಯರನ್ನ, ನರರನ್ನ ನರಕದೊಳಗ ದಂಡಿಸಿ ಹಿಂಸಿಸಿ ಕೊಂದು ಬಿಡ್ತಾನ ಅನ್ನೋದು ಪುರಾಣದ ಕಥೆಯೊಳಗ ನಾವು ಕೇಳೇವಿ. ಆ ಯಮ ಅದಾನೋ ಇಲ್ಲೋ ಗೊತ್ತಿಲ್ಲ. ನಮ್ಮ ನಿತ್ಯ ಜೀವನದೊಳಗ ನಡೆಯೋ ನಮ್ಮ ನಿತ್ಯಾನುಭವಕ್ಕೆ ಬರುವಂತ ನಿಜ ಸಂಗತಿ ಒಂದದ. ಕೋಪವೆಂಬುದು ಪಾಪದ ನೆಲೆಗಟ್ಟು ಅಂತ ಅನುಭಾವಿ ಸರ್ವಜ್ಞ ಮೂರ್ತಿಗಳು ಹೇಳ್ತಾರ. ಸಿಟ್ಟು ಬಂದಾಗ ಮನುಷ್ಯ ಪಾಪಕೃತ್ಯಗಳನ್ನ ಮಾಡ್ತಾನ, ಕೆಟ್ಟ ಕೆಲಸಗಳನ್ನ ಮಾಡ್ತಾನ. ಈ ಕೋಪವನ್ನೇ ಯಮ ಅಂತ ಕರೀತಾರ ಡಿ ವಿ ಜಿ ಅವರು. ಸಿಟ್ಟು ಅನ್ನೋ ಯಮ ನಮ್ಮೊಳಗದಾನ. ಆ ಸಿಟ್ಟು ನಮ್ಮೊಳಗೆ ಎದ್ರ ನಮ್ಮ ಪ್ರಾಣನೂ ತೆಗಿಬಹುದು, ಮತ್ತೊಬ್ಬರ ಪ್ರಾಣನೂ ತೆಗಿಬಹುದು. ಯಮ ಬ್ಯಾರೆ ಎಲ್ಲೋ ಇರೋದಕ್ಕಿಂತ ಹೆಚ್ಚಾಗಿ ನಮ್ಮ ಮನಸ್ಸಿನ್ಯಾಗ ಕುತ್ಕೊಂಡಾನ. ಅವ ಸಿಟ್ಟಿನ ರೂಪದಾಗದಾನ. ಸಿಟ್ಟು ಪ್ರಾಣವನ್ನ ಹಾಳು ಮಾಡ್ತದ, ಜೀವ ತೆಗಿತದ. ಸಿಟ್ಟು ನೀರ್ ಮ್ಯಾಲೆ ಬರ್ದಂತ ಅಕ್ಷರದಂಗ ಇದ್ರ ಸ್ವಲ್ಪ ಚಲೋ. ಅದ ಸಿಟ್ಟು ಕಲ್ಲಿನ ಮ್ಯಾಲೆ ಬರ್ದಿರುವಂತ ಅಕ್ಷರದಂಗ ಇದ್ರ ದೀರ್ಘ ಕಾಲದವರೆಗೆ ಇರಬಾರ್ದು. ಅದು ಬಂದದ್ದು ಓದದ್ದು ತಿಳಿಬಾರ್ದು. ಅದರ ತಾಮಸಿಕ ಕೋಪ ಮಾತ್ರ ಪ್ರಾಣ, ಮಾನ ಮತ್ತು ಬದುಕನ್ನ ತಿಂದಾಕಿ ಬಿಡ್ತದ, ಸರ್ವನಾಶ ಮಾಡಿಬಿಡ್ತದ. ನಮ್ಮ ಜೀವ ಇರೋ ತನಕ ಸಿಟ್ಟಿನಿಂದ ಮುಕ್ತರಾಗೋದು ಬಹಳಷ್ಟು ಕಠಿಣ. ಏ ನಾವು ಸಿಟ್ಟನ್ನ ಗೆದ್ದು ಬಿಡ್ತೇವಿ, ನಾವು ಸಿಟ್ಟನ್ನ ಅಳ್ಕೊಂಡು ಬಿಡ್ತೇವಿ ಅಂತಂದ್ರ ಅದು ಯಾರಿಗೂ ಸಾಧ್ಯ ಆಗೋದಿಲ್ಲ. ಅದು ನಿರಂತರ ಪ್ರಯತ್ನದಿಂದ, ನಿರಂತರ ಸಾಧನೆ ಮತ್ತು ನಿರಂತರ ಪ್ರಯತ್ನದಿಂದ ನಾವು ಬಿಡಬೇಕಾಗತ್ತ. ಯೋಗಿಗೆ ಕೋಪವೇ ಮಾಯೆ ಅಂತ ಶಿವಯೋಗಿ ಸಿದ್ದರಾಮರು ಹೇಳ್ತಾರ. ಭಕ್ತರಿರ್ಲಿ, ಜ್ಞಾನಿ ಇರ್ಲಿ, ಯೋಗಿ ಇರ್ಲಿ, ಸಂತರಿರ್ಲಿ, ಶರಣರಿರ್ಲಿ, ಹೆಣ್ಣಿರ್ಲಿ, ಗಂಡಿರ್ಲಿ, ಆ ಸಿಟ್ಟು ಯಾರನ್ನು ಕಾಡ್ಲಾರದೆ ಬಿಟ್ಟೇ ಇಲ್ಲ. ಮಹಾಬಲಶಾಲಿಗಳು ಕೂಡ ಈ ಸಿಟ್ಟಿಗೆ ಬಲಿಯಾಗಿರುವುದನ್ನ ನಾವು ಇತಿಹಾಸದ ಪುಟದೊಳಗೆ ನೋಡ್ತೀವಿ. ಸಿಟ್ಟು ಬಲಶಾಲಿಗಳನ್ನು ಬಗ್ಗಿಸ್ತದ. ಸಿಟ್ಟು ಸತ್ವಪೂರ್ಣ ಆಗಿದ್ರ ಸಿಟ್ಟುಗೊಂಡವನನ್ನು ಬದುಕಿಸ್ತದ. ಇಲ್ಲದೆ ಇದ್ರ ಸಿಟ್ಟು ಸುಂದರ ಮತ್ತು ಶಾಂತವಾದ ಬದುಕನ್ನ ಬಲಿ ತಗೊಳ್ತದ. ಸಿಟ್ಟಿಗೆ ಬಲಿಯಾದವರ ಇಲ್ಲಿ ಬಹಳ ಮಂದಿ ಅದಾರ. ಸಿಟ್ಟಿನಿಂದ ಮುಕ್ತರಾದವರು ಸಿಗೋದು ಬಹಳ ಕಷ್ಟ. ಸಿಟ್ಟು ಯಾವಾಗ ಯಾರ ಮೇಲೆ ಎಲ್ಲಿ ಬರ್ತದೋ ಗೊತ್ತಾಗೋದಿಲ್ಲ. ಅದು ಬಂದು ಯಾರನ್ನ ಏನು ಮಾಡ್ತದೋ ತಿಳಿಯಂಗಿಲ್ಲ. ಸಿಟ್ಟನ್ನೋದು ತಿಳಿಯದ ಮಾಯೆ ಅಂತಂತಾರ. ದೇವರನ್ನ ತಿಳಿಯೋದು ಬಹಳ ಕಷ್ಟವಾದ ಕೆಲಸ, ಅದೊಂದು ಸಾಹಸನ ಅಂತ ಅನ್ಬಹುದು. ಹಂಗ ಸಿಟ್ಟು ಅನ್ನೋ ಮಾಯೆಯನ್ನ ತಿಳಿದು ಅದನ್ನ ನಿಯಂತ್ರಣದೊಳಗೆ ಇಟ್ಕೊಳ್ತೀನಿ ಅನ್ನೋದು ಕೂಡ ಬಹಳ ಕಷ್ಟದ ಕೆಲಸ. ಒಳ್ಳೆ ಗುಣ ಇರಾವ ಕೋಪವನ್ನ ನಿಯಂತ್ರಣ ಮಾಡಬಲ್ಲ ಅಂತ ಹೇಳ್ತಾರ. ಆದ್ರ ಸಿಟ್ಟಿನಿಂದ ಮುಕ್ತ ಆಗೋದು ಬಹಳ ಕಷ್ಟ. ಸಿಟ್ಟು ಇದ್ದೇ ಇರ್ತದ, ಅದು ಸಾತ್ವಿಕ ಆಗಿರ್ಬೇಕು, ತಾಮಸಿಕ ಆಗಿರಬಾರ್ದು ಅಂತ ಶರಣರು ಹೇಳ್ತಾರ. ಲೋಕದೊಳಗೆ ಹುಟ್ಟಿರ್ದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ಮಹಾದೇವಿ ಅಕ್ಕ ತನ್ನ ಜೀವನದೊಳಗ ತಾನೇ ಕಂಡುಂಡ ಅನುಭವವನ್ನ ಈ ವಚನದೊಳಗ ಹೇಳಲಿಕ್ಕೆ ಪ್ರಯತ್ನ ಪಡ್ತಾಳ. ಸಿಟ್ಟು ಎಷ್ಟು ಸೂಕ್ಷ್ಮವಾಗಿರ್ತದ ಅನ್ನೋದಕ್ಕ ಬಹಳ ಅರ್ಥಪೂರ್ಣವಾಗಿ ವಿವರಣೆ ಕೊಡ್ತಾಳ. ಲೋಕದೊಳಗ ಹುಟ್ಟಿದ ಬಳಿಕ ಕಷ್ಟ, ನಷ್ಟ, ನೋವು, ದುಃಖ, ಹಿಂಸೆ ಬೆನ್ನು ಬಿಡದ ಬೇತಾಳಗಳು. ಒಂದ್ ಮಟ್ಟದ ತಿಳುವಳಿಕೆಯೊಳಗ ಬದುಕುವವರ ಮನಸ್ಸಿನ ಸ್ಥಿತಿನ ಬ್ಯಾರೆ. ಇವರಿಗೆ ನಿಂದೆಗಿಂತ ಸ್ತುತಿ ಕೇಳಿದಾಗ ಸಿಟ್ಟು ಬರ್ತದ. ಬಹುತೇಕರಿಗೆ ಈ ರೀತಿ ಆಗೋದಿಲ್ಲ. ಬಹುತೇಕರಿಗೆ ತಮ್ಮ ತಪ್ಪನ್ನ ನಾವು ಎತ್ತಿ ತೋರಿಸಿದ್ರ, ತಮ್ಮ ತಪ್ಪನ ಅರಿವನ್ನ ನಾವು ಮಾಡಿಸ್ಲಿಕ್ಕೆ ಹೋದ್ರ ಅವರಿಗೆ ಸಿಟ್ಟು ಬಂದ್ಬಿಡ್ತದ. ಸಿಟ್ಟು ಹ್ಯಾಂಗಾದ್ರೂ ಮಾಡಿ ಬರ್ಬೋದು. ಸಿಟ್ಟು ಅದ್ರ ಮುಖಗಳು ಬಹಳಷ್ಟು ಅದಾವ. ಯಾವ ಮುಖದಾಗ ಬಂದು ಯಾವ ರೀತಿ ಅಪಾಯ ತರ್ತದೋ ತಿಳಿಯಂಗಿಲ್ಲ. ಜೀವನ ದ್ವಂದ್ವದೊಳಗ ಸಾಗ್ತದ. ಜೀವನ ಅಂದ್ರನ ದ್ವಂದ್ವದೊಳಗ ಸಾಗುವಂಥದ್ದು. ಈ ದ್ವಂದ್ವ ಸಂದರ್ಭದೊಳಗೂ ಮನಸ್ಸಿನೊಳಗ ಸಿಟ್ಟನ್ನ ತಾಳಬಾರ್ದು ಅಂತ ಹೇಳ್ತಾಳ ಅಕ್ಕ. ಮನಸ್ಸಿನ ಸಮಾಧಾನ ಅತಿ ಶ್ರೇಷ್ಠವಾದ ಭಾವ ಅಂತಾರ. ಸಮಾಧಾನ ಭಾವದೊಳಗ ಬದುಕಬೇಕು ಅಂದಾಗ ಮಾತ್ರ ಈ ಬದುಕು ಆನಂದವಾಗಿರ್ತದ, ಅರ್ಥಪೂರ್ಣವಾಗಿರ್ತದ. ನಮ್ಮನ್ನ ನಾವು ಅರ್ಥಕೊಂಡಾಗ, ತಿಳ್ಕೊಂಡಾಗ ಸಿಟ್ಟು ಅರ್ಥ ಆಗ್ತದ ಅಂತ ಹೇಳ್ತಾರ. ಸಿಟ್ಟು ಅಂದ್ರೆ ಏನು? ಈ ಪ್ರಶ್ನೆಗೆ ಉತ್ತರ ದೊರೆತಾಗ ನಾವು ಸಿಟ್ಟಿನಿಂದ ಉಳಿತೇವೆ. ಸಿಟ್ಟಿನ ಕುರಿತು ತಿಳಿಯೋದಕ್ಕಿಂತ ಮೊದಲು ತನ್ನ ಆತ್ಮ ಸ್ವರೂಪವನ್ನ ತನ್ನನ್ನು ತಾನು ತಿಳ್ಕೊಳ್ಬೇಕು. ಬಾಯಿ ಬಿಟ್ಟು ಹೇಳಿದ್ರೆ ಅಲ್ಲ, ಬಾಯಿ ಬಿಟ್ರೆ ನನ್ನನ್ನು ನಾನು ನಾ ಏನಂತ ಗೊತ್ತೈತಿ ಬಿಡು ಅಂತಂದ್ರ ತನಗೆ ತಾನು ಅರ್ಥ ಆಗಿರೋದಿಲ್ಲ. ತನ್ನ ಮೇಲೆ ಸಿಟ್ಟುಗೊಂಡವ್ರ ಜೊತೆಗೆ ತಾನು ಸಿಟ್ಟುಗೊಳ್ಳಬಾರದು, ಅಂದ್ರ ಅವ್ರ ಮೇಲೆ ಸಿಟ್ಟಿಗೆ ಬರಬಾರ್ದು ಅಂತಾರ ಬಸವಣ್ಣ. ಸಿಟ್ಟಿಗೆ ಬರೋರು ತಮ್ಮ ನಿಜವನ್ನ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡೋದಿಲ್ಲ. ತಾವು ಯಾರು ಅಂತ ಅವರಿಗೆ ಅರಿವಿರೋದಿಲ್ಲ. ನಾನು ಏನ್ ಮಾಡ್ತೀನಿ ಅನ್ನೋ ಪರಿಜ್ಞಾನನೂ ಕೂಡ ಅವ್ರಿಗೆ ಇರಂಗಿಲ್ಲ. ತಿಳ್ಕೊಂಡವರು ಸಿಟ್ಟಿಗೆ ಬರಬಾರ್ದು ಅನ್ನೋದೇ ಈ ವಚನದ ಸಾಲಿನ ಅರ್ಥ. ಸಿಟ್ಟು ತನ್ನ ಮನೆಯ ಸುಟ್ಟಲ್ಲದೆ ನೆರೆಮನೆಯ ಸುಡದು. ಸಿಟ್ಟು ಮೊದಲಿಗೆ ನಮ್ಮನ್ನ ಸುಡ್ತದ, ನಂತರ ಮತ್ತೊಬ್ಬರನ್ನ ಸುಡ್ತದ. ಶರಣು.